ಎಲ್ಲರಿಗೂ ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮುಕ್ತಿನಾಗ ದೇವಸ್ಥಾನ ಅಂದರೆ ರಾಮೋಹಳ್ಳಿಯಲ್ಲಿರುವಂತಹ ಮುಕ್ತಿನಾಗ ದೇವಸ್ಥಾನಕ್ಕೆ ಮತ್ತು ಆದಿ ಮುಕ್ತಿನಾಗ ದೇವಸ್ಥಾನಗಳಿಗೆ ಭೇಟಿ ಕೊಡೋಣ ಅಂದ್ಕೊಂಡು ಇವತ್ತಿನ ಬ್ಲಾಗಲ್ಲಿ ಅಲ್ಲಿಗೆ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ನಾವು ಹೋಗ್ತಾ ಇರುವಾಗ ಅಲ್ಲಿ ದೊಡ್ಡ ಆಲದ ಮರ ಅಂದರೆ ಸೊಂಡೆಕೊಪ್ಪ ರೋಡಲ್ಲಿ ದೊಡ್ಡ ಆಲದ ಮರ ನೋ ರಸ್ತೆಯಲ್ಲೇ ಹೋಗ್ತಾ ಇದ್ದೀವಿ. ಹಾಗಾಗಿ ದೊಡ್ಡ ಆಲದ ಮರ ಅದೆಷ್ಟು ಎಕರೆಗಿದೆಯೋ ಏನೋ ಅದು ಕೂಡ ಗೊತ್ತಿಲ್ಲ. ನಾವು ಹೋಗುವಾಗ ಕಾರಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗಿದ್ದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ಈ ಆಲದ ಮರಕ್ಕೆ ಎಲ್ಲಿ ತಳ ಇದೆ ಎಲ್ಲಿ ಬುಡ ಇದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ದೊಡ್ಡದಿದೆ. ಇದನ್ನು ನೋಡಿಕೊಂಡು ಮುಂದೆ ಪಾಸ್ ಆಗುವಾಗ ತಾವರೆಕೆರೆಯಿಂದ ಆಚೆಗೆ ಇದು ಸಿಗೋದು. ನಮ್ಮ ಬೆಂಗಳೂರಿಂದ ಹೆಚ್ಚು ಕಮ್ಮಿ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಇರ್ಬೋದು. ಅಲ್ಲಿ ಈ ದೊಡ್ಡಾಲದ ಮರ ಬಿಟ್ಟು ಮುಂದೆ ಹೋದರೆ ರಾಮೋಹಳ್ಳಿ ಸಿಗುತ್ತೆ. ರಾಮೋಹಳ್ಳಿಯಲ್ಲಿ ಬರೀ ಪ್ಲ್ಯಾಂಟ್ಸೇ ನೋಡಿ, ಎಲ್ಲರೂ ಫಾರಮಲ್ಲೇ ಪ್ಲ್ಯಾಂಟ್ಸ್ ಬೆಳೆದು ಅಲ್ಲಿಂದ ಎಲ್ಲ ಕಡೆ ಆಮದು ಮತ್ತು ರಫ್ತು ಮಾಡ್ಕೊಳ್ತಾರಂತೆ. ಆ ಕಡೆಯಿಂದ ಬರೋ ಗಿಡಗಳು ಇದೆಯಂತೆ, ಮತ್ತು ಈ ಕಡೆಯಿಂದ ಕಳಿಸೋ ಗಿಡಗಳು, ಶೋ ಗಿಡಗಳು ಮತ್ತು ರೋಸು ಹೂವು ಎಲ್ಲ ಪ್ರತಿಯೊಂದು ಇಂಥ ಹೂವಿನ ಗಿಡ ಇದೆ, ಇಂಥ ಪ್ಲ್ಯಾಂಟ್ಸ್ ಇದೆ, ಇಂಡೋರ್ ಪ್ಲ್ಯಾಂಟ್ಸು ಔಟ್ಡೋರ್ ಪ್ಲ್ಯಾಂಟ್ಸು ಎಲ್ಲ ಅಲ್ಲಿ ಬೆಳೆದಿದ್ದಾರೆ. ಅಲ್ಲಿ ಕಡಿಮೆ ರೇಟಲ್ಲೇ ಸಿಗುತ್ತೆ, ತುಂಬ ರೇಟು ಇಲ್ಲ, ಕಡಿಮೆ ರೇಟಲ್ಲೂ ಸಿಗುತ್ತೆ. ನಾವು ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗುವಾಗ ಇವೆಲ್ಲ ನೋಡಿಕೊಂಡು ಮುಂದೆ ಹೋಗಿದ್ದು. ಇವಾಗ ಆಲ್ರೆಡಿ ನಾವು ಮುಕ್ತಿನಾಗ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಮುಕ್ತಿನಾಗ ದೇವಸ್ಥಾನ ತುಂಬಾ ದೊಡ್ಡದಿದೆ, ಅದ್ಭುತವಾಗಿದೆ. ಇದು ಗೌರಿಯಮ್ಮ ಮತ್ತು ಅವ್ರ ಯಜಮಾನರು ಸುಬ್ರಹ್ಮಣ್ಯ ಅಂತಲಂತೆ ಅವರು ಸ್ಥಾಪನೆ ಮಾಡಿರೋ ಅಂಥದ್ದು. ಗೌರಿಯಮ್ಮ ಇವಾಗಲೂ ಟಿ ವಿಲಿ ಬರ್ತಾರೆ ಅವರು. ಸಿಹಿ ಕಹಿ ಚಂದ್ರು ಅಡುಗೆನಲ್ಲಿ ಆಯುರ್ವೇದಿಕ್ ಡಾಕ್ಟ್ರಾಗಿ ಪ್ರತಿಯೊಂದು ಅಡುಗೆ ಹೇಗೆ ಮಾಡಬೇಕು ಮತ್ತು ಯಾವ ಮೆಡಿಷನ್ ತೊಗೋಬೇಕು ಅನ್ನೋದನ್ನೆಲ್ಲ ಹೇಳ್ತಾರೆ ಅಲ್ವಾ, ಅವರನ್ನ ನಾವು ಡೈರೆಕ್ಟಲ್ಲಿ ನೋಡ್ಕೊಂಡು ಬಂದ್ವಿ. ಈಗ ದೇವಸ್ಥಾನದ ಮೇಲೆ ಕೆಳಗಡೆ ಆ ಗೌರಿಯಮ್ಮನವರು ಹೇಳ್ ಇದ್ದಾರೆ. ಅಲ್ಲಿ ಬಂದು ಭೇಟಿ ಕೊಟ್ಟು ಏನೇನು ಪ್ರಾಬ್ಲಮ್ ಅಂತ ಕೇಳಿದವ್ರಿಗೆ ಅವರಿಗೆಲ್ಲ ಸಜೆಷನ್ ಕೊಡ್ತಾರೆ. ನಾವು ಈಗ ಮುಕ್ತಿನಾಗ ದೇವಸ್ಥಾನದ ನೋಡಿ, ಇನ್ನೂ ಪೂಜೆ ಆಗಿರಲಿಲ್ಲ ನಾವು ಹೋದಾಗ. ಪೂಜೆಗೆಲ್ಲ ಕೊಟ್ಟು ನಾವು ಸ್ವಲ್ಪ ಹೊತ್ತು ಅಲ್ಲಿ ಕೂತು ಆ ಪೂಜೆ ಮುಂಚೆ ವೀಡಿಯೋ ಮಾಡ್ಕೊಂಡಿರೋದು, ಪೂಜೆ ಆದಮೇಲೆ ವೀಡಿಯೋ ಮಾಡೋಕ್ಕೆ ಅವರು ಬಿಡಲಿಲ್ಲ. ಹಾಗಾಗಿ ಪೂಜೆಗೆ ಮುಂಚೆ ವಿಡಿಯೋ ಮಾಡಿರೋ ಅಂಥದ್ದು.
ಆಮೇಲೆ ಆದಿಮುಕ್ತಿನಾಗ ಯೋಗ ಶಾಲೆ, ಆದಿಮುಕ್ತಿನಾಗ ಮತ್ತು ನಾಗರ ಕಲ್ಲುಗಳನ್ನೆಲ್ಲ ಸ್ಥಾಪನೆ ಮಾಡಿರೋವಂಥದ್ದು ತುಂಬಾ ಸಾವಿರಾರು ಕಲ್ಲುಗಳಿದೆ, ಲಕ್ಷಾಂತರ ಕಲ್ಲುಗಳಿದೆ ನಾಗರ ಕಲ್ಲನ್ನು. ಮತ್ತು ತುಲಾಭಾರ ಮಾಡುವಂಥದ್ದು ಎಲ್ಲ ಪೂಜೆಗಳನ್ನು ಕೂಡ ಇಲ್ಲಿ ನೋಡಿ. ಆದಿಮುಕ್ತಿನಾಗ ದೇವಸ್ಥಾನ ಫಸ್ಟು ಇದೆ ಅಂತೆ ಇದ್ದಿದ್ದು, ಇವಾಗ ಅಲ್ಲಿ ದೊಡ್ಡದಾಗಿ ದೇವಸ್ಥಾನ ಮಾಡ್ತಿದ್ದಾರೆ. ಮತ್ತು ಲಾಡ್ಜು, ಅಂಗಡಿಗಳು, ಬಂದವರಿಗೆ ಉಳ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಹೋದವರಿಗೆ ಊಟದ ವ್ಯವಸ್ಥೆ ಇದೆ, ತಿಂಡಿ ವ್ಯವಸ್ಥೆ ಇದೆ, ಪ್ರಸಾದದ ವ್ಯವಸ್ಥೆಯೂ ಕೂಡ ಇದೆ. ನೋಡಿ ಎಷ್ಟು ನಾಗರ ಕಲ್ಲುಗಳಿದೆ. ಇದೇ ಇದೇ ಅಲ್ಲ, ಇಂಥದ್ದೇ ಎರಡು ಮೂರು ಭಾಗದಲ್ಲಿ ಅವರು ಈ ಥರ ಸಮ ಸ್ಥಾಪನೆ ಮಾಡಿದ್ದಾರೆ. ನಾವು ಪೂಜೆಗೆ ಲೇಟ್ ಆಯಿತು ಅನ್ನೋ ಉದ್ದೇಶಕ್ಕೆ ಸ್ವಲ್ಪನೇ ನಾನು ವೀಡಿಯೋ ಮಾಡಿಕೊಂಡು ಅಲ್ಲಿ ಪೂಜೆಗೆ ಹೋಗಬೇಕಿತ್ತು. ಒಂಬತ್ತುವರೆಗೆ ಪೂಜೆ ಆಗುತ್ತೆ, ಮಹಾ ಅಭಿಷೇಕ ಆಗುತ್ತೆ ಅಂತ ಹೇಳಿದರು, ಹಂಗಾಗಿ ಅಲ್ಲಿಗೆ ಹೋಗಬೇಕಿತ್ತು. ಈ ಆದಿ ಮುಕ್ತಿನಾಗ ದೇವಸ್ಥಾನದಲ್ಲಿ ನಾವು ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡು ಮಹಾಮಂಗಳಾರತಿ ಆಗೋವರೆಗೂ ಅಲ್ಲಿ ವೆಯ್ಟ್ ಮಾಡಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ನಾವು ಭಟ್ರ ಸಹಾಯದಿಂದ ನಮಗೆ ನಮ್ಮ ಫ್ರೆಂಡ್ ಕಡೆಯಿಂದ ತಿಂಡಿ ಕೂಡ ಸಿಕ್ತು. ತಿಂಡಿನೂ ಕೂಡ ತಿಂದು ಅಲ್ಲಿಂದ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡಬೇಕಾಗುತ್ತೆ. ತುಂಬ ವಿಶಾಲವಾಗಿದೆ ಜಾಗ, ತುಂಬ ತುಂಬ ಜಾಗ ಇದೆ. ನೋಡಿ ಈ ದೇವಸ್ಥಾನ ಎಷ್ಟು ದೊಡ್ಡದಾಗಿ ಮಾಡ್ತಿದ್ದಾರೆ ಅಂದರೆ ಇನ್ನೂ ಇದ್ರದ್ದು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೂ ಇದು ಫಿನಿಶಿಂಗ್ ಆಗಿಲ್ಲ. ತುಂಬ ದೊಡ್ಡ ದೊಡ್ಡದಾಗಿದೆ ದೇವಸ್ಥಾನ. ಮೇಲೆಲ್ಲ ಪೇಂಟಿಂಗ್ ನಡೀತಾ ಇದೆ, ಮತ್ತು ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ. ನಾವು ಅಲ್ಲಿಂದ ಹೊರಟು ಇವಾಗ ಬರ್ತಾ ಇದ್ದೀವಿ. ಬರುವಾಗ ಅಲ್ಲಿ ಪ್ಲ್ಯಾಂಟ್ಸು ಅಂದರೆ ತುಂಬಾ ಫ್ಲವರ್ ಪ್ಲ್ಯಾಂಟ್ಸ್ಗಳು ತುಂಬ ಬೆಳೆದಿದ್ದಾರೆ. ಇದರೊಳಗಡೆ ನಾವು ದೇವಸ್ಥಾನ ಇದೇ ಮುಕ್ತಿನಾಗ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನೋಡಿ ಅಲಂಕಾರ ಆದಮೇಲೆ ಇಷ್ಟೇ ನಮಗೆ ವಿಡಿಯೋ ತೆಗಿಯೋಕ್ಕೆ ಅದು ತಗೊಂಡಿದ್ದು. ತುಂಬಾ ಹತ್ರ ಹೋಗಿ ತೆಗಿಯೋಕ್ಕೆ ಬಿಡಲಿಲ್ಲ. ಹಾಗಾಗಿ ಅಲ್ಲಿಂದ ಹೊರಟು ನಾವು ನೋಡಿ ಫ್ಲವರ್ ಪ್ಲ್ಯಾಂಟ್ ಅಂದರೆ ಫಾರಮ್ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂದರೆ ಎಲ್ಲ ಕಡೆನೂ ಅವರವರು ಸ್ವಂತ ಜಮೀನು ಅದೇನು ಗೊತ್ತಿಲ್ಲ, ಎಲ್ಲ ಕಡೆನೂ ಒಂದು ಎಕರೆ, ಅರ್ಧ ಎಕರೆ, ಎರಡು ಎಕರೆ ಈ ಥರ ಈ ಪ್ಲ್ಯಾಂಟ್ಸನ್ನು ಅಲ್ಲಿ ಬೆಳೆದಿದ್ದಾರೆ. ಇವು ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಸ್ ಆಗುತ್ತಂತೆ, ಒಂದೇ ಕಡೆ ಅಲ್ಲ, ಎಲ್ಲ ಕಡೆನೂ ಹೋಗುತ್ತಂತೆ ಇದು. ನಮ್ಮ ಕರ್ನಾಟಕದಲ್ಲೇ ಆಗಲಿ ಎಲ್ಲ ಕಡೆಗೂ ಇಲ್ಲಿಂದ ಸಪ್ಲೈ ಮಾಡ್ತಾರಂತೆ. ಹಾಗಾಗಿ ತುಂಬ ಗಿಡಗಳು ಬೆಳೆದಿದ್ದಾರೆ. ಯಾವ ಥರದ್ದು ಬೇಕಾದ್ರೂ ಡ್ರ್ಯಾಗನ್ ಫ್ರೂಟ್ ಕೂಡ ಇಲ್ಲಿ ಸಿಗುತ್ತೆ. ಕಿವಿ ಹಣ್ಣು, ಡ್ರ್ಯಾಗನ್ ಫ್ರೂಟು ಎಲ್ಲ ಗಿಡಗಳು ಕೂಡ ಇಲ್ಲಿ ಸಿಗುತ್ತೆ. ಯಾವ ಗಿಡ ಬೇಕಾದರೂ ನೀವು ತಗೊಳ್ಬೋದು. ಅಲ್ಲಿ ಚಂದನ್ ಫಾರ್ಮ್ ಅಂತ ಇದೆಯಂತೆ, ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡ ಸಿಗುತ್ತಂತೆ. ಯಾರು ಬೇಕಾದ್ರೂ ಅಲ್ಲಿ ಬೇಕಂದರೆ ಹೋಗಿ ಪರ್ಚೇಸ್ ಮಾಡ್ಬೋದು.
ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್, ಇಲ್ಲಿ ಔಟ್ಡೋರ್ ಪ್ಲ್ಯಾಂಟ್ಸ್ ಈ ಕಡೆ, ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಇದೆ ನೋಡಿ. ಇಂಡೋರ್ ಪ್ಲ್ಯಾಂಟ್ಸ್ ಗಿಡಗಳನ್ನು ಕೂಡ ನಾವು ಮನೆ ಒಳಗಡೆ ಇಡೋ ಅಂಥ ಗಿಡಗಳನ್ನು ಪರ್ಚೇಸ್ ಮಾಡ್ಬೋದು. ನಾವು ಒಂದೆರಡು ಗಿಡ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ. ಇಲ್ಲಿ ಶೋ ಗಿಡಗಳಂತೂ ಭಾಳ ಚೆನ್ನಾಗಿದ್ದಾವೆ. ಮತ್ತು ವಿಳ್ಯದೆಲೆ ಬಳ್ಳಿಗಳು ಕೂಡ ಅವರು ಬೆಳೆದಿದ್ದಾರೆ, ಅದು ಇಂಡೋರ್ ಪ್ಲ್ಯಾಂಟ್ಸ್ ಅಂತೆ. ಶೋ ಗಿಡ ಮತ್ತು ಈ ರೀತಿದೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದು ಅಲೋವೆರಾ ಬೆ ಬೆಳೆದಿದ್ದಾರೆ. ಮತ್ತು ಈ ಶೋ ಗಿಡ, ಈ ಥರ ಶೋ ಗಿಡಗಳು ನಿಮಗೆ ಯಾವುದು ಬೇಕು ಅನಿಸುತ್ತೋ ಎಲ್ಲವೂ ಗಿಡಗಳನ್ನು ಇಲ್ಲಿ ರಾಮೋಹಳ್ಳಿ ಫಾರಮಲ್ಲಿ ಸಿಗುತ್ತಂತೆ. ತುಂಬ ಒಂದು ಎಷ್ಟು ಎಕರೆಗೆಲ್ಲ ಮಾಡಿದ್ದಾರೆ ಅಂತ ಲೆಕ್ಕ ಇಲ್ಲ ಬಿಡಿ. ತುಂಬಾ ದೊಡ್ಡ ಫಾರಮ್ಗಳಿದ್ದಾವೆ. ಅವರವರು ಸ್ವಂತ ಇಲ್ಲಿ ಅದೇ ಬಿಸ್ನೆಸ್ ಅಂತ ಎಲ್ಲರಿಗೂ. ಇದು ಇಂಡೋರ್ ಪ್ಲ್ಯಾಂಟ್ಸ್, ಮನೆ ಒಳಗಡೆ ಇಡುವಂಥ ಪ್ಲ್ಯಾಂಟ್ಸ್ ಇದು. ಎಲ್ಲವೂ ಕೂಡ ಇಲ್ಲಿ ಒಳಗಡೆ ಇರುವಂಥದ್ದು ಇಂಡೋರ್ ಪ್ಲ್ಯಾಂಟ್ಸ್. ಇದು ಕೂಡ ಇಂಡೋರ್ ಪ್ಲ್ಯಾಂಟ್ಸ್ ಅಂತೆ, ಒಳಗಡೆ ಇಡ್ಬೋದಂತೆ. ಬಿಸಿಲಿದ್ದಾಗ ಸ್ವಲ್ಪ ಬಿಸಿಲಿಗಿಟ್ಟು ಆಮೇಲೆ ಒಳಗಡೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅವ್ರು ಹೇಳ್ತಾ ಇದ್ರು. ನೋಡಿ ಎಷ್ಟು ನೀಟಾಗಿ ಬೆಳೆದಿದ್ದಾರೆ ಅಂದರೆ. ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಈ ಗಿಡಗಳು. ಇದು ಶೋ ಗಿಡನೇ. ಅಲ್ಲಿಂದ ಒಂದೆರಡು ಮೂರು ಗಿಡನ ನಾವು ಪರ್ಚೇಸ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ನಾವು ಬರುವಾಗ ತಾವರೆಕೆರೆ ಮಾರ್ಕೆಟಲ್ಲಿ ನಮಗೆ ಏನು ಬೇಕು ಅಲ್ಲೂ ಕೂಡ ನಾವು ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಸೀದಾ ಮನೆಗೆ ಹೊರಟು ನಾವು ಹನ್ನೊಂದು ಗಂಟೆ ಅನ್ನೋಷ್ಟರೊಳಗೆ ನಮ್ಮ ಮನೆಗೆ ಬಂದುಬಿಟ್ಟಿದ್ದೀವಿ. ಅಷ್ಟು ಬೇಗನೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ಉಪಹಾರ ಮುಗಿಸ್ಕೊಂಡು ಅಲ್ಲಿಂದ ನಾವು ಮನೆಗೆ ರೀಚ್ ಆದ್ವಿ. ಹ್ಞೂ ನೋಡಿ ಇವತ್ತಿನ ಬ್ಲಾಗ್ ಇಷ್ಟು. ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಈ ದೇವಸ್ಥಾನಗಳಲ್ಲಿ ನೀವು ಕೂಡ ಒಮ್ಮೆ ಭೇಟಿ ಕೊಡ್ಬೋದು. ಇಲ್ಲಿ ತುಂಬ ಪವರ್ಫುಲ್ಲು. ಈ ನಾಗರ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.